ಕುತಂತ್ರಿಗಳ ಬಲೆಯಲ್ಲಿ ಸಿಲುಕಿದ್ದ ರಾಮಾಚಾರಿ ಕಡೆಗೂ ಸಾವನ್ನ ಗೆದ್ದು ಬಂದಿದ್ದಾನೆ. ಈಗ ತಮ್ಮನ ಸಾವಿಗೆ ಕಾರಣವಾದವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿದ್ದಾನೆ. ಆದ್ರೆ ಕುತಂತ್ರಿಗಳು ಮಾತ್ರ ರಾಮಾಚಾರಿ ಕತೆ ಮುಗಿಸಿದ್ದೇವಲ್ಲ ಅಂತ ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ಆದ್ರೆ ಸತ್ತಿದ್ದು ಕೃಷ್ಣ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಒಂದ್ ಕಡೆ ರಾಮಾಚಾರಿ ಮಾನ್ಯತಾ, ರುಕ್ಮಿಣಿ, ನವದೀಪ್ ವಿರುದ್ಧ ಸರಿಯಾಗಿ ಬಲೆ ಬೀಸಿದ್ರೆ, ಈತ ಮಾನ್ಯತಾ ಮಗಳು ಗರ್ಭಿಣಿ ಅಂತ ನೋಡದೆಯೇ ಚಾರುಗೆ ಎರಡನೇ ಮದ್ವೆ ಮಾಡಿಸಿ ಫಾರಿನ್ಗೆ ಹಾರಲು ಮುಂದಾಗಿದ್ದಾಳೆ. ಹಾಗಾದ್ರೆ ಚಾರು ಎರಡನೇ ಮದ್ವೆ ಆಗುತ್ತಾ? ಕುತಂತ್ರಿಗಳ ಪ್ಲಾನ್ ನ ಉಲ್ಟಾ ಮಾಡ್ತಾನ ರಾಮಾಚಾರಿ? ಸೀರಿಯಲ್ ನಲ್ಲಿ ಮುಂದೇನಾಗುತ್ತೆ ಅಂತ ಹೇಳ್ತೀನಿ. ನಾನು ಶ್ವೇತಾ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ ಮರಿಬೇಡಿ. ರಾಮಾಚಾರಿ ಸೀರಿಯಲ್ ದಿನದಿಂದ ದಿನಕ್ಕೆ ರೋಚಕ ತಿರುವು ಪಡೆದುಕೊಂಡಿದೆ. ಆರಂಭದಿಂದಲೂ ಮಗಳ ಜೀವನ ಹಾಳಾದ್ರೂ ಪರವಾಗಿಲ್ಲ, ರಾಮಾಚಾರಿಯನ್ನ ಸಾಯಿಸ್ಬೇಕು ಅಂತ ಮಾನ್ಯತಾ ಹೊಂಚು ಹಾಕಿ ಕಾದು ಕುಳಿತಿದ್ಲು. ಆದ್ರೆ ಏನ್ ಪ್ಲಾನ್ ಮಾಡಿದ್ರು ಅಷ್ಟೇ, ರಾಮಾಚಾರಿ ಆಯಸ್ಸು ಗಟ್ಟಿಯಾಗಿದೆ. ಈಗಾಗಲೇ ಎರಡ್ ಮೂರು ಬಾರಿ ಸಾವಿನಿಂದ ಬಚಾವಾಗಿದ್ದ ರಾಮಾಚಾರಿ ಇದೀಗ ಮತ್ತೊಮ್ಮೆ ರಾಮಾಚಾರಿ ಸಾವಿನ ಕದ ತಟ್ಟಿ ಬಂದಿದ್ದಾನೆ. ಆದ್ರೆ ರಾಮಾಚಾರಿಗಾಗಿ ಕೃಷ್ಣ ಬಲಿಯಾಗಿದ್ದಾನೆ. ಇದೀಗ ತಮ್ಮನ ಸಾವಿಗೆ ಸೇಡು ತೀರಿಸಿಕೊಳ್ಳಲು ರಾಮಾಚಾರಿ ಮುಂದಾಗಿದ್ರೆ, ಈತ ಕುತಂತ್ರಿಗಳು ಬೇರೆಯದ್ದೇ ಪ್ಲಾನ್ ಮಾಡಿದ್ದಾರೆ. ಇದೀಗ ಕುತಂತ್ರಿ ಮಾನ್ಯತಾ ಗರ್ಭಿಣಿ ಚಾರುಗೆ ಎರಡನೇ ಮದ್ವೆ ಮಾಡಿಸಲು ಮುಂದಾಗಿದ್ದಾಳೆ. ಹೌದು, ರಾಮಾಚಾರಿ ಬದುಕಿ ಬಂದ ಮೇಲೆ ಕೃಷ್ಣನ ಹಾಗೆ ಆಕ್ಟ್ ಮಾಡ್ತಿದ್ದಾನೆ. ರಾಮಾಚಾರಿ ಸತ್ತು ಹೋಗಿದ್ದಾನೆ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದಾನೆ. ಆದ್ರೆ ಸತ್ತಿರೋದು ರಾಮಾಚಾರಿ ಅಲ್ಲ, ಕೃಷ್ಣ ಅನ್ನೋದು ಚಾರು ಹಾಗೆ ಮುರಾರಿಗೆ ಮಾತ್ರ ಗೊತ್ತು. ಇನ್ನು ಕೃಷ್ಣನ ಸಾವಿಗೆ ಕಾರಣ ಯಾರು ಅಂತ ಕೂಡ ಗೊತ್ತು. ಈಗಾಗಲೇ ರಾಮಾಚಾರಿ ಕುತಂತ್ರಿಗಳ ಬಳಿ ಹೋಗಿ ರಾಮಾಚಾರಿಯನ್ನ ನಾನೇ ಸಾಯಿಸ್ಬೇಕಿತ್ತು, ಆದ್ರೆ ನೀವೇ ಸಾಯಿಸಿದ್ರಿ, ಒಳ್ಳೆಯದೇ ಆಯ್ತು ಅಂತ ಹೇಳಿದ್ದ. ಆತನ ಮಾತು ನಂಬಿದ ಕುತಂತ್ರಿಗಳು ಏನೆಲ್ಲ ನಡೀತು, ರಾಮಾಚಾರಿಯನ್ನ ಸಾಯಿಸಿದ್ದು ಹೇಗೆ ಅಂತ ಬಾಯ್ಬಿಟ್ರು. ಇತ ರುಕ್ಮಿಣಿ ಮನೆಗೆ ಬರ್ತಿದ್ದಂತೆ ಮುರಾರಿ ಸರಿಯಾಗಿ ಚಮಕ್ ಕೊಟ್ಟಿದ್ದಾನೆ. ಇಲಿಗೆ ಹಾಕಿದ್ದ ಪಾಷಾಣವನ್ನ ರುಕ್ಮಿಣಿ ತಿಂದಿದ್ದಾಳೆ ಅಂತ ಮುರಾರಿ ಹೇಳಿದ್ದಾನೆ. ಬಳಿಕ ಆಕೆ ಬದುಕ್ಬೇಕಾದ್ರೆ ತಾನು ಹೇಳಿದ್ದೆಲ್ಲ ಮಾಡ್ಬೇಕು ಅಂದಿದ್ದಾನೆ. ಒಂದ್ ಕಡೆ ರುಕ್ಮಿಣಿಗೆ ತಾನು ಸಾಯ್ತೀನಿ ಅನ್ನೋ ಚಿಂತೆ ಶುರುವಾಗಿದೆ, ಮತ್ತೊಂದ್ ಕಡೆ ರುಕ್ಮಿಣಿಗೆ ದೆವ್ವದ ಕಾಟ ಕೂಡ ಶುರುವಾಗಿದೆ. ಹೌದು, ರುಕ್ಮಿಣಿ ರೂಮ್ಗೆ ರಾಮಾಚಾರಿ ದೆವ್ವದ ವೇಷ ಹಾಕಿಕೊಂಡು ಬಂದಿದ್ದಾನೆ. ನನ್ನನ್ನ ಯಾಕೆ ಜಾರು ಮೇಡಮ್ನಿಂದ ದೂರ ಮಾಡಿದೆ, ನಿನ್ನನ್ನ ಸುಮ್ನೆ ಬಿಡಲ್ಲ ಅಂತ ಹೇಳಿದ್ದಾನೆ. ರಾಮಾಚಾರಿ ಮಾತು ಕೇಳಿದ ರುಕ್ಮಿಣಿ ಭಯಗೊಂಡಿದ್ದಾಳೆ. ನನ್ನನ್ನ ಈ ದೆವ್ವ ಸಾಯಿಸದೆ ಸುಮ್ನೆ ಬಿಡಲ್ಲ ಅಂತ ಆತಂಕಗೊಂಡಿದ್ದಾಳೆ. ಮತ್ತೊಂದ್ ಕಡೆ ಮಾನ್ಯತಾ ಚಾರುಗೆ ಎರಡನೇ ಮದುವೆ ಮಾಡಲು ಮುಂದಾಗಿದ್ದಾಳೆ. ಈಗಾಗಲೇ ಮಾನ್ಯತಾ ನವದೀಪ್ ಜೊತೆ ಮಾತುಕತೆ ನಡೆಸಿದ್ದಾಳೆ. ನಿನ್ನ ಮಗನ ಜೊತೆ ಚಾರು ಮದ್ವೆ ಮಾಡಿಸ್ಬೇಕು, ಆಗ ನೀನು ಹೇಳಿದ ಕೆಲಸವನ್ನ ನಾನು ಮಾಡ್ತೀನಿ, ನಾನು ಫೈಲ್ಗೂ ಸಿಗ್ನೇಚರ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ನವದೀಪ್ ಮಗನನ್ನ ಚಾರು ಮದ್ವೆ ಆಗ್ಬೇಕು, ಬಳಿಕ ಬಳಿಕ ಚಾರು ಫಾರಿನ್ಗೆ ಹೋಗಿ ಸೆಟಲ್ ಆಗ್ಬೇಕು, ಚಾರು ಜೊತೆ ತಾನು ವಿದೇಶಕ್ಕೆ ಹೋಗ್ಬೇಕು ಅಂತ ಮಾನ್ಯತಾ ಪ್ಲಾನ್ ಮಾಡಿದ್ದಾಳೆ. ಬಳಿಕ ಈ ವಿಚಾರವನ್ನ ಚಾರು ಹತ್ರ ಕೂಡ ಹೇಳಿದ್ದಾಳೆ. ಇದರಿಂದಾಗಿ ಚಾರು ಆತಂಕಗೊಂಡಿದ್ದಾಳೆ. ಇದನ್ನ ರಾಮಾಚಾರಿ ಬಳಿ ಕೂಡ ಹೇಳಿದ್ದಾಳೆ. ಇದೀಗ ಚಾರು ಮದುವೆಯನ್ನ ಮಾನ್ಯತಾ ಮಾಡಿಸ್ತಾಳಾ? ಮಾನ್ಯತಾ ಬೀಸಿರೋ ಬಲೆಯಿಂದ ಹೆಂಡತಿಯನ್ನ ರಾಮಾಚಾರಿ ಹೇಗೆ ಕಾಪಾಡ್ತಾನೆ? ಸತ್ತಿರೋದು ಕೃಷ್ಣ ಅಂತ ರಾಮಾಚಾರಿ ಬಾಯ್ ಬಿಡ್ತಾನಾ? ರುಕ್ಮಿಣಿ ಕತೆ ಏನು ಅನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಒಟ್ಟಿನಲ್ಲಿ ಮುಂಬರುವ ಎಪಿಸೋಡ್ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಇಂದ ಕೂಡಿದೆ. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.